ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai Motivational Speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿ ಪದೇ ಪದೇ ನಮ್ಮ ಕನ್ಸಲ್ಲಿ ಬರ್ತಾ ಇದ್ರೆ ಎಷ್ಟೋ ಜನ ಅದನ್ನ ಹೇಳ್ತಾರೆ ಇದು ಲವ್ ಅಂತ ಹೇಳಿ. ಬಟ್ ಇದರಲ್ಲಿ ಕ್ಲಾರಿಟಿ ಕೊಡ್ತೀನಿ ನಿಮ್ಗೆ. 6 tips ನ ಶೇರ್ ಮಾಡ್ತೀನಿ. ಈ 6 tips ಮುಖಾಂತರ ಗೊತ್ತಾಗತ್ತೆ ಅದು ಲವ್ವಾ, ಅದು ಯಾವ ಕಾರಣಕ್ಕೆ ಪದೇ ಪದೇ ಕನ್ಸಲ್ಲಿ ಬರ್ತಾರೆ ಅಂತ ಹೇಳ್ಬಿಟ್ಟು. ಓಕೆನಾ? ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಸಬ್ಸ್ಕ್ರೈಬ್ ಮಾಡದಿರ ನೋಡಿದ್ರೆ ಕೆಲವೊಂದ್ ಕಡೆ ನಮಗ್ ಬೇಜಾರಾಗುತ್ತೆ. ಸಬ್ಸ್ಕ್ರೈಬ್ ಮಾಡಿದ್ರೆ ಚಾನಲ್ಗೆ ಸ್ವಲ್ಪ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡಿ ನೋಡಿ. ಓಕೆ, ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಅಂಡ್ ಕೊನೆ ತನಕ ನೋಡಿದ್ಮೇಲೆ ಈ ಪಾಯಿಂಟ್ಗಳು ಏನ್ ಅನ್ನಿಸ್ತು ಅದನ್ನ ಜಸ್ಟ್ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಕೊನೆ ತನಕ ನೋಡಿ, ಒಂದು ಕ್ಲಾರಿಟಿ ಸಿಗುತ್ತೆ. ಓಕೆ, ಒಂದೊಂದೇ ಪಾಯಿಂಟ್ ನೋಡ್ತಾ ಹೋಗೋಣ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಅವ್ರ ಬಗ್ಗೆ ನಮ್ಗೆ ಒಬ್ಬ ವ್ಯಕ್ತಿ ಯಾರಾದ್ರೂ ಪದೇ ಪದೇ ನಮ್ ಕನ್ಸಲ್ಲಿ ಬರ್ತಾ ಇದ್ರೆ ಯಾಕೆ ಬರುತ್ತೆ ಅನ್ನೋದಕ್ಕೆ ಇಲ್ಲಿ 6 ರೀಸನ್ ಕೊಡ್ತಾ ಇದ್ದೀನಿ. ಅವ್ರ ಬಗ್ಗೆ ಅತಿ ಹೆಚ್ಚು ಯೋಚನೆ ಮಾಡೋದ್ರಿಂದ ನಾವು ಕನ್ಸಲ್ಲಿ ಬರುವಂತ ಸಾಧ್ಯತೆಗಳು ತುಂಬಾ ಇರುತ್ತೆ. ನೋಡಿ, ಯಾವ್ದೋ ಒಬ್ಬ ವ್ಯಕ್ತಿ ಬಗ್ಗೆ ತುಂಬಾ ಅಟ್ಯಾಚ್ಮೆಂಟ್ ಇತ್ತು ಅಂತ ಹೇಳಿದ್ರೆ ನಾವು ಅಟ್ಯಾಚ್ಮೆಂಟ್ ಇರೋ ವ್ಯಕ್ತಿ ಬಗ್ಗೆನೆ ತುಂಬಾ ಯೋಚನೆ ಮಾಡ್ತೀವಿ ನಾವು, ಕರೆಕ್ಟ್? Because ಕಣ್ಮುಂದೆ ಅವರೇ ಇರ್ತಾರೆ, ಮನ್ಸಿಗೂ ಅವರೇ ಕನೆಕ್ಟ್ ಆಗಿರೋದ್ರಿಂದ ಆಲ್ಮೋಸ್ಟ್ ಅವ್ರ ಬಗ್ಗೆನೇ ಯೋಚನೆ ಇರುತ್ತೆ. ಏನಾದ್ರು ಶೇರ್ ಮಾಡ್ಕೋಬೇಕು ಅಥವಾ ಅವ್ರು ಏನಾದ್ರು ನಮಗ್ ಶೇರ್ ಮಾಡ್ಕೊಬೇಕು. ಒಟ್ನಲ್ಲಿ ನಮ್ಮ ಖುಷಿ ಅಂಡ್ ನಮ್ಮ ಸ್ವಾರ್ಥ ಅಂಡ್ ನಮ್ಮ ಕಂಫರ್ಟ್ ಅವರೇ ಆಗಿರೋದ್ರಿಂದ, ಅವರ ನಮ್ಮ ಕನೆಕ್ಟಿವಿಟಿ ತುಂಬಾ ಇರೋದ್ರಿಂದ ಡೆಫಿನೆಟ್ಲಿ ಅವ್ರ ಬಗ್ಗೆ ತುಂಬಾ ನಾವು ಅತಿಯಾಗಿ ಯೋಚನೆ ಮಾಡ್ತಾ ಇರೋದ್ರಿಂದ ಮೊದಲನೇ ಪಾಯಿಂಟ್ ಅವ್ರು ನಮ್ ಕನ್ಸಲ್ಲಿ ಬರೋಕ್ ಸಾಧ್ಯ. ಅಂಡ್ ಸೆಕೆಂಡ್ ಪಾಯಿಂಟ್ ಏನಂತ ಹೇಳಿದ್ರೆ, ಅವರು ನಿಮ್ ಬಗ್ಗೆ ಅತಿಯಾಗಿ ಯೋಚನೆ ಮಾಡ್ತಾ ಇರೋದ್ರಿಂದ ಇದು 100% ಮ್ಯಾನಿಫೆಸ್ಟ್ ಮಾಡ್ತಾ ಇರ್ತಾರೆ ಎಷ್ಟೋ ಜನ. ಈಗ ಟೈಮ್ಸ್ ನೀವು ಯೋಚನೆ ಮಾಡದೆ ಹೋದ್ರು ಅವ್ರು ಯೋಚನೆ ಮಾಡೋದ್ರಿಂದಾನು ಬರ್ತಾ ಇರತ್ತೆ. ಇದು ಮ್ಯಾನಿಫೆಸ್ಟೇಷನ್ ಅಂತ ಹೇಳ್ತೀವಿ. ಅಂದ್ರೆ ಒಂದು ಬ್ರಹ್ಮಾಂಡ ಅಂತ ಏನ್ ಹೇಳ್ತೀವಿ, ಆರ, ಅದಕ್ಕೆ ಕನೆಕ್ಟ್ ಆಗುತ್ತೆ. ಸೊ ಅದು ನಿಮ್ಗೆ ಭಗವಂತ ಕನೆಕ್ಟ್ ಮಾಡಿ ಕಳಿಸ್ಕೊಡ್ತಾನೆ ಅಂತ ಹೇಳ್ತೀವಿ. ಅವರು ನಿಮ್ ಬಗ್ಗೆ ತುಂಬಾ ಯೋಚನೆ ಮಾಡ್ತಾ ಇದ್ರೆ ಸೊ ಕನ್ಸಲ್ ಬರುವಂತ ಎಲ್ಲಾ ಸಾಧ್ಯತೆಗಳು ಇರುತ್ತೆ. This is second point. And third point ಏನಂತ ಹೇಳಿದ್ರೆ, ಅತಿಯಾದ ಮೋಹ ಇದ್ರೆ ನೋಡಿ ಏನಾಗತ್ತೆ, ಲವ್ ಮಾಡ್ತಿರ್ಬೇಕಾರೆ ಅಥವಾ ಒಂದು ಕ್ರಶ್ ಆದಾಗ ಅಥವಾ ಒಂದು ಅಟ್ರಾಕ್ಷನ್ ಆದಾಗ ಒಂದು ಮೋಹ ಅಂತ ಏನಾಗಿರುತ್ತಲ್ಲ, ಫಿಸಿಕಲಿ ರಿಲೇಶನ್ಶಿಪ್ ಮೇಲೆ ಮೋಹ ಆಗಿರ್ತಾರೆ. ಅವಾಗ ಅವರಿಗೆ ಆ ಕನ್ಸಲ್ ಬರೋದು, ಎವ್ರಿಡೇ ಅವ್ರೇನ್ ಅನ್ಕೊಳ್ತಿರ್ತಾರೆ ಅದೇ ತರ ಮೂವ್ ಆನ್ ಆಗ್ತಿರೋದು ಕನ್ಸಲ್ಲಿ, ಇದೆಲ್ಲ ಫೀಲ್ ಆಗ್ತಾ ಇರತ್ತೆ. ಯಾವಾಗ ಅಂತ ಹೇಳಿದ್ರೆ ಮೋಹ ಇದ್ದಾಗ. ಸೊ ನೆಕ್ಸ್ಟ್ ಪಾಯಿಂಟ್, ನಾಲ್ಕನೇ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಆ ವ್ಯಕ್ತಿಯಿಂದ ಏನಾದ್ರೂ ನೀವು ಅಪೇಕ್ಷೆ ಮಾಡ್ತಾ ಇದ್ದಿದ್ರೆ, ಲೈಕ್ ಏನೋ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತೀವಿ. ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಾಗ್ಲೂ ಕೂಡ 100% ಅವ್ರ ಬಗ್ಗೆ ನಮ್ಗೆ ಎಲ್ಲಾ ರೀತಿಯಿಂದ ಕನ್ಸಲ್ಲಿ ಬರುವಂತ ಸಾಧ್ಯತೆಗಳು ತುಂಬಾ ಇರತ್ತೆ. ಬಟ್ ಕೆಲವೊಂದ್ಸಲ ನಾವು ಕೆಲವೊಂದನ್ ಲೈಕ್ ಮೂಡ್ ನಮ್ಗೇನೆ ಏನೇನೋ ಅಂತೀವಿ, ಬಟ್ ಇಲ್ಲ, ಯಾವಾಗ ಎಕ್ಸ್ಪೆಕ್ಟೇಷನ್ ಯಾವ್ದೋ ಒಂದ್ ಮೂಲೆಯಲ್ಲಿ ಇರುತ್ತೆ ಆ ವ್ಯಕ್ತಿ ಬಗ್ಗೆ ತುಂಬಾ ಎಕ್ಸ್ಪೆಕ್ಟೇಷನ್, ಅದು ನಮ್ಮ ಬ್ರೈನಿಗೆ ಕನೆಕ್ಷನ್ ಹೋಗ್ಬಿಟ್ಟು ಅದು ಆಕ್ಚುಲಿ ಆ ಇಂಡೈರೆಕ್ಟ್ಲಿ ನಮ್ ಥಾಟ್ ಆರ ಕನೆಕ್ಟ್ ಆಗತ್ತೆ, ಬ್ರಹ್ಮಾಂಡ ಕನೆಕ್ಟ್ ಆಗತ್ತೆ. ಸೊ ಆವಾಗ ಅವ್ರು ನಮ್ ಕನ್ಸಲ್ಲಿ ಬರುವಂತ ಸಾಧ್ಯತೆಗಳು ತುಂಬಾ ಇರುತ್ತೆ. ಸೊ ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಹಳೆಯ ನೆನಪುಗಳು ತಪ್ಪು ಆರ್ ಮನ್ಸಲ್ಲಿದ್ರೆ ನೋಡಿ, ಎಲ್ಲೋ ಒಂದ್ ಕಡೆ ಅವ್ರ ಜೊತೆ ಕಳೆದಿರ್ತಕ್ಕಂತ ಹಳೆ ನೆನಪುಗಳಿರುತ್ತಲ್ಲ, ಆ ಹಳೆ ನೆನಪುಗಳು ಅಥವಾ ನೀವೇನಾದ್ರು ತಪ್ಪು ಮಾಡ್ಬಿಟ್ಟಾಗ ನೆನಪು ಇರ್ಬೋದು, ಒಂದು ಎರಡನೇ ತಪ್ಪುಗಳು ಮಾಡಿದಾಗ್ಲೂ ಇರ್ಬೋದು. 100% ಆವಾಗ್ಲೂ ಕೂಡ ಹಳೆ ನೆನಪುಗಳು ತುಂಬಾ ಇಂಪ್ಯಾಕ್ಟ್ ಮಾಡಿದ್ರೆ ನಿಮ್ ಲೈಫ್ ಅಲ್ಲಿ ಬ್ಯಾಡ್ಲಿ ಇಂಪ್ಯಾಕ್ಟ್ ಮಾಡಿದ್ರೆ ಚಾನ್ಸಸ್ ಇರುತ್ತೆ ಅವ್ರು ನಿಮ್ಮ ಕನ್ಸಲ್ಲಿ ಬರೋಕೆ. ಅಥವಾ ನೀವೇನಾದ್ರು ತಪ್ಪು ಮಾಡ್ಬಿಟ್ಟಿದ್ರೆ ಆವಾಗ್ಲೂ ಬರುವಂತ ಚಾನ್ಸಸ್ ತುಂಬಾ ಇರುತ್ತೆ. ಈ ರೀಸನ್ಗೂ ಕನ್ಸು ಬರೋ ಸಾಧ್ಯತೆ ಇರುತ್ತೆ. Next point at the last point ಅಂದ್ರೆ, ನಮ್ಗೆ ಗೊತ್ತಿಲ್ಲದೆ ಅಡಗಿರ್ತಕ್ಕಂಥ ಭಾವನೆಗಳನ್ನ ಹೊರಗಡೆ ಹಾಕ್ಲಿಕ್ಕೆ ಈ ಒಂದು ಕನಸು ಅನ್ನೋದು ಬೀಳುತ್ತೆ. ಎಲ್ಲೋ ಒಂದ್ ಕಡೆಗೆ ನಮ್ಗೆ ಗೊತ್ತಿಲ್ದಿರ ಅವ್ರ ಮೇಲೆ ಒಂದು ಭಾವನೆ ಇಟ್ಕೊಂಡಿರ್ತೀವಿ ನಾವು, ಆ ಭಾವನೆಗೋಸ್ಕರನಾರು ಕನ್ಸು ಬೀಳುತ್ತೆ. ಆವಾಗ ನಾವ್ ಅನ್ಕೊಬೇಕು, ಫೈನ್, ಎಲ್ಲೋ ಮೂಲೆಯಲ್ಲಿ ಈ ತರದ ಭಾವನೆ ಇತ್ತು ಅವ್ರ ಮೇಲೆ, ಆ ಕಾರಣಕ್ಕೆ ಕನಸು ಬಂದಿದ್ದು ನಮ್ಗೆ ಆಚೆ ಅಂತ ಒಂದು ಗೊತ್ತಾಗತ್ತೆ. ಇಷ್ಟು ಟಿಪ್ಸ್ ಏನ್ ಹೇಳಿದೀನಿ, ಇದು ಲವ್ ಇರ್ಬೋದು, ಬಟ್ ಮೇಜರ್ ಆಗಿ ಈ ರೀಸನ್ ಆಮೇಲೆ ನೀವು ಡಿಸೈಡ್ ಮಾಡ್ಕೊಳ್ಳಿ, it's love R ಏನು ಅಂತ. ಅವ್ರ ಮೇಲೆ ನೀವು ಯಾವ ಭಾವನೆ ಇಟ್ಕೊಂಡಿದ್ರೆ ಅದನ್ನ ನೀವು ಡಿಸೈಡ್ ಮಾಡಿ. ಬಟ್ ರೀಸನ್ ಇದೇನೆ, ಈ ರೀಸನ್ಗೆನೆ. ಓಕೆ, ಇದರ ಡೆಪ್ತ್ ಮೀನಿಂಗ್ ಅನ್ನ ನಾನು ರೀಸನ್ ಟಿಪ್ಸ್ ಆಗಿ ಕೊಟ್ಟಿದ್ದೀನಿ. ಸ್ನೇಹಿತರೆ, ವಿಡಿಯೋ ನೋಡಿದ್ರಲ್ಲ, ಪಾಯಿಂಟ್ಗಳು ಏನ್ ಅನಿಸ್ತು ಅದನ್ನ ಕಮೆಂಟ್ ಮಾಡಿ. ನಿಮ್ಗೆ ಯಾವ ಪಾಯಿಂಟ್ ಇಷ್ಟ ಆಯ್ತು ಅಂಡ್ ಯಾವ್ದು ಸರಿ ಅನ್ನಿಸ್ತು ಅದನ್ನು ಕೂಡ ಹೇಳಿ. ನೋಡಿ ಸುಮ್ಮನೆ ಆಗ್ಬೇಡಿ, ನೋಡಿ ಸುಮ್ಮನೆ ಆದ್ರೆ ಕನ್ಫ್ಯೂಸ್ ತನ ಅನ್ಸ್ಬಿಡುತ್ತೆ. ಸೊ ಕಮೆಂಟ್ ಮಾಡಿ ಅಂಡ್ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ ಫ್ರೆಂಡ್ಸ್ ಸರ್ಕಲ್ ಈ ಒಂದು ವಿಡಿಯೋ ಶೇರ್ ಮಾಡಿ, ಅವ್ರಿಗೂ ಇನ್ಫಾರ್ಮೇಶನ್ ರೀಚ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. ನಮಸ್ತೆ.